ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ನಾವೀ ದಿನ ನಮ್ಮ ಸುದ್ದಿ ವಿಶೇಷದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗಾಗಲೇ ಚಾಂಪಿಯನ್ಸ್ ಟ್ರೋಫಿ ಶುರು ಆಗಿದೆ, ಆಟಗಳು ಕೂಡ ರಂಗೇರಿದೆ. ಚಾಂಪಿಯನ್ಸ್ ಟ್ರೋಫಿಯ ರಂಗು ರಂಗೇರಿ ನಡೀತಾ ಇರುವಂತದ್ದು. ಕ್ರಿಕೆಟ್ ಜನಕರಿಗೆ ಮತ್ತೊಮ್ಮೆ ಅಫ್ಘಾನಿಸ್ತಾನ ಐಸಿಸಿ ಅಂತಹ ಬಿಗ್ ಈವೆಂಟ್ನಲ್ಲಿ ಸೋಲಿನ ರುಚಿಯನ್ನ ಕೂಡ ತೋರಿಸಿದೆ. ಅದರಲ್ಲೂ ಪಾಕಿಸ್ತಾನ ವರ್ಸಸ್ ಭಾರತ ತಂಡ ಆಟ ಇದ್ದಾಗ ಅದು ಒಂದು ರೀತಿ ಯಾವಾಗ್ಲೂ ಕೂಡ ರೋಚಕದ ಆಟ ಅಂತಾನೆ ಹೇಳ್ಬೋದು. ಯಾವಾಗ್ಲೇ ಈ ಒಂದು ಕ್ರಿಕೆಟ್ನಲ್ಲಿ ಪಾಕಿಸ್ತಾನ ವರ್ಸಸ್ ಭಾರತ ಅಂತ ಬಂದಾಗ ಎಲ್ಲರ ಚಿತ್ತ ಕ್ರಿಕೆಟ್ ಮೇಲೇನೆ ಇರುತ್ತೆ. ಪ್ರತಿಯೊಬ್ರು ಕೂಡ ಭಾರತದ ಆಟವನ್ನ ನೋಡೋದಿಕ್ಕೆ, ತಮ್ಮ ನೆಚ್ಚಿನ ಆಟಗಾರರ ಆಟವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕಾಯ್ತಾ ಇರುತ್ತೆ. ಹಾಗೇನೆ ಈ ಬಾರಿಯೂ ಕೂಡ ಅದೇ ಕ್ಷಣಕ್ಕಾಗಿ ಎಲ್ಲರೂ ಕ್ರಿಕೆಟ್ ಪ್ರೇಮಿಗಳೆಲ್ಲರೂ ಕೂಡ ಕಾಯ್ತಾ ಇದ್ರು. ಹಾಗೆ ಆ ದಿನನೂ ಬಂತು, ಪಂದ್ಯ ಕೂಡ ಆರಂಭ ಆಯಿತು. ಕೊನೆಗೂ ಭಾರತ ತಂಡ ಭರ್ಜರಿಯಾಗಿ ಪಾಕಿಸ್ತಾನದ ವಿರುದ್ಧ ಜಯವನ್ನ ಕೂಡ ಗಳಿಸಿದ್ರು. ಈಗಾಗಲೇ ಈ ಒಂದು ಚಾಂಪಿಯನ್ಶಿಪ್ ರಂಗೇರಿದೆ. ತಂಡಗಳ ನಡುವೆ ಪೈಪೋಟಿ, ಜಿದ್ದಾಜಿದ್ದಿ ಎಲ್ಲವೂ ಕೂಡ ಶುರುವಾಗಿದೆ. ಈಗಾಗಲೇ ಪಾಕಿಸ್ತಾನ ಐಸಿಸಿ ಅಂತಹ ಬಿಗ್ ಈವೆಂಟ್ನಲ್ಲಿ ಸೋಲಿನ ರುಚಿಯನ್ನ ಕೂಡ ತೋರಿಸಿದೆ. ಈ ಟೂರ್ನಿಯಲ್ಲಿ ಇದು ಮೊದಲ ಬಹಳ ಅಂದ್ರೆ ಬಹಳ ಅಚ್ಚರಿಯ ಫಲಿತಾಂಶನೇ ಆಗಿತ್ತು ಅಂತಾನೆ ಹೇಳ್ಬೋದು. ಈ ಟೂರ್ನಿಯಲ್ಲಿ ದಿನ ಒಂದಿಲ್ಲ ಒಂದು ದಾಖಲೆ ನಿರ್ಮಾಣ ಆಗ್ತಲೇ ಇದೆ. ಅದು ರನ್ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಮುಖಾಂತರ ಆಗಿರ್ಬೋದು. ಪ್ರತಿ ದಿನವೂ ಕೂಡ ಈ ಒಂದು ಟೂರ್ನಿಯಲ್ಲಿ, ಆ ಒಂದು ಟೂರ್ನಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಏನಾದ್ರೂ ಒಂದು ದಾಖಲೆ ನಿರ್ಮಾಣ ಆಗ್ತಲೇ ಇದೆ. ಎಂಟು ವರ್ಷಗಳ ಬಳಿಕ ಆಯೋಜಿತವಾಗಿರುವಂಥ ಟೂರ್ನಿ ಇದು. ಹಾಗಾಗಿ ಎಲ್ಲರ ಚಿತ್ತವನ್ನ ಕದ್ದಿದೆ ಈ ಒಂದು ಟೂರ್ನಿ. ಎರಡು ಸಾವಿರದ ಎರಡರಲ್ಲಿ ಈ ಟೂರ್ನಿ ಆದ ಬಳಿಕ ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ಟೂರ್ನಿ ಆಗಿತ್ತು. ಅದಾದ ನಂತರ ಸತತವಾಗಿ ಎಂಟು ವರ್ಷಗಳ ಸಮಯದ ನಂತರ ಮತ್ತೆ ಈ ಒಂದು ಟೂರ್ನಿ ಆರಂಭ ಆಗಿರುವಂಥದ್ದು. ಆದ ಕಾರಣ ಎಲ್ಲರ ಚಿತ್ತ ಟೂರ್ನಿಯತ್ತ ನೆಟ್ಟಿರುವಂಥದ್ದು. ಈಗಾಗಲೇ ಈ ಟೂರ್ನಿಯಲ್ಲಿ ಹಲವು ದಾಖಲೆಗಳು ದಾಖಲಾಗಿದ್ವು ಮೊದಲೆಲ್ಲ, ಈಗಲೂ ಕೂಡ ಹಲವು ದಾಖಲೆಗಳು ದಾಖಲಾಗ್ತಲೇ ಇವೆ. ದಾಖಲಾಗಿ ನಿಂತೋಗಿವೆ ಅಂತ ಹೇಳೋ ಹಾಗೆ ಇಲ್ಲ, ಇನ್ನೂ ಕೂಡ ದಾಖಲೆಗಳು ಹೊಸ ಹೊಸದಾಗಿ ಸೇರ್ಪಡೆಗೊಳ್ತಲೇ ಇವೆ. ಈ ಟೂರ್ನಿಯಲ್ಲಿ ಎಂದೂ ಕೂಡ ದಾಖಲಾಗದಂತ ದಾಖಲೆಗಳು ನಿರ್ಮಾಣ ಕೂಡ ಆಗಿದೆ. ಯಾವುದೇ ಆಗಲಿ ಒಂದಷ್ಟು ದಾಖಲೆಗಳಿರೋದು ಬೇರೆ ಯಾರಾದರೂ ಕೂಡ ಆ ದಾಖಲೆಗಳನ್ನು ಅಳಿಸಿ ಅವರದ್ದೇ ಆದಂಥ ಒಂದು ಛಾಪನ್ನ ಮೂಡಿಸ್ಲಿ, ಅವರದ್ದೇ ಆದಂಥ ಒಂದು ದಾಖಲೆಯನ್ನ ಮಾಡಲಿ ಅಂತ ಹೇಳೋದಕ್ಕೋಸ್ಕರನೇ ದಾಖಲೆಗಳಿರೋದು. ದಾಖಲೆಗಳನ್ನು ಅಳಿಸಿ ಹಾಕಿ ಹೊಸದಾಗಿ ದಾಖಲೆ ಬರೆಯೋದಕ್ಕೆ ದಾಖಲೆಗಳಿರುವಂಥದ್ದು. ಅದು ಆಟಗಾರರಿಗೆ ಪ್ರೇರಣೆ ಕೂಡ ಕೊಡುತ್ತೆ, ಪ್ರೇರಣೆ ನೀಡೋದಕ್ಕೆ ಇರುವಂಥ ದಾಖಲೆಗಳಿವೆಲ್ಲ. ಇಂತಹ ದಾಖಲೆಗಳು ಪ್ರತಿದಿನವೂ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಇನ್ನು ಈ ಬಾರಿಯ ಟೂರ್ನಿಯಲ್ಲಿ ಸ್ಥಿರ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ ತಂಡಗಳ ಆಟಗಾರರು ದಾಖಲೆಯ ಮೇಲೆ ದಾಖಲೆಯನ್ನ ಕೂಡ ಬರೆದಿದ್ದಾರೆ. ಇತ್ತೀಚೆಗಷ್ಟೇ ನಿನ್ನೆ ನಡೆದ, ಅಂದ್ರೆ ಬುಧವಾರ ನಡೆದಂತ ಇಂಗ್ಲೆಂಡ್ ವಿರುದ್ಧ ಅಫ್ಘಾನಿಸ್ತಾನ ಯಾವ ರೀತಿ ಬ್ಯಾಟ್ ಮಾಡಿ ಜಯವನ್ನ ಸಾಧಿಸ್ತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದು ಒಂದು ರೀತಿಯ ಅಚ್ಚರಿಯ ದಾಖಲೆ ಅಂತಾನೆ ಹೇಳ್ಬೋದು. ಇಂಗ್ಲೆಂಡ್ ವಿರುದ್ಧ ಅಫ್ಘಾನಿಸ್ತಾನ ಜಯಶಾಲಿಯಾಗಿರುವಂಥದ್ದು. ಇನ್ನು ಈ ಪಂದ್ಯದಲ್ಲಿ ಉಭಯ ತಂಡಗಳ ಆಟಗಾರರು ಸ್ಥಿರ ಪ್ರದರ್ಶನವನ್ನು ನೀಡಿ ಅಬ್ಬರಿಸಿ ಬೊಬ್ಬಿರ್ದಿರುವಂಥದ್ದು ಕೂಡ ಇದೆ. ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ ಅಷ್ಟರ ಮಟ್ಟಿಗೆ ಯಾರೂ ಕೂಡ ಊಹೆಯನ್ನ ಮಾಡಿರಲಿಲ್ಲ ಇಂಗ್ಲೆಂಡ್ ವಿರುದ್ಧ ಅಫ್ಘಾನಿಸ್ತಾನ ಭರ್ಜರಿ ಜಯವನ್ನ ಸಾಧಿಸುತ್ತೆ ಅಂತ. ಎಲ್ಲರ ಊಹೆ ಇಂಗ್ಲೆಂಡ್ ಈ ಒಂದು ಮ್ಯಾಚಲ್ಲಿ ಇಂಗ್ಲೆಂಡ್ ಜಯ ಗಳಿಸುತ್ತೆ, ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ ಅಂತ ಬಂದ್ರೆ ಇಂಗ್ಲೆಂಡ್ ವಿಜಯ ಆಗುತ್ತೆ ಅಂತ ಹೇಳಿ ಎಲ್ಲರೂ ಊಹೆಯನ್ನ ಮಾಡಿದ್ರು. ಆದ್ರೆ ಯಾರ ಊಹೆಗೂ ನಿಲುಕದೆ ಅಫ್ಘಾನಿಸ್ತಾನ ಇಂಗ್ಲೆಂಡ್ ವಿರುದ್ಧ ಪಂದ್ಯವನ್ನ ಗೆಲ್ತು.
ಇನ್ನು ಅಫ್ಘಾನಿಸ್ತಾನದ ಪರ ಇಬ್ರಾಹಿಂ ಜನಾರ್ದನ್ ಹಾಗೂ ಇಂಗ್ಲೆಂಡ್ ಪರ ಜೋ ರೂಟ್ ಶತಕವನ್ನ ಬಾರಿಸಿ ಇತಿಹಾಸ ಪುಟವನ್ನ ಕೂಡ ಸೇರ್ಕೊಂಡ್ರು. ಎರಡೂ ತಂಡದ ಪರ ಆಟವನ್ನ ಆಡಿದಂತ ಆಟಗಾರರಿಬ್ಬರೂ ಕೂಡ ಒಂದೇ ಪಂದ್ಯದಲ್ಲಿ ಶತಕವನ್ನ ಬಾರಿಸಿ ದಾಖಲೆಯನ್ನ ನಿರ್ಮಾಣವನ್ನ ಮಾಡಿಕೊಂಡ್ರು. ಅಫ್ಘಾನಿಸ್ತಾನ ಹಾಗೂ ಇಂಗ್ಲೆಂಡ್ ತಂಡಗಳ ಪರ ತಲಾ ಒಂದೊಂದು ಶತಕಗಳು ಕೂಡ ದಾಖಲಾದವು. ಅದು ಯಾವುದೋ ಎರಡೂ ತಂಡಗಳಲ್ಲಿ ಯಾವುದೋ ಒಂದು ತಂಡ ಶತಕವನ್ನ ಸಿಡಿಸಿ ದಾಖಲು ಮಾಡಿದಂಥದ್ದಲ್ಲ. ಆಡಿದಂತ ಎರಡೂ ತಂಡಗಳು ತಲಾ ಒಂದೊಂದು ಶತಕವನ್ನ ಸಿಡಿಸಿ ದಾಖಲನ್ನ ಮಾಡಿದಂಥದ್ದು. ಇನ್ನು ಈ ಮೂಲಕ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಈ ಆವೃತ್ತಿ ದಾಖಲೆಯ ಪುಟಕ್ಕೆ ಎಂಟ್ರಿಯನ್ನ ಕೂಡ ಪಡೆದಿರುವಂಥದ್ದು. ಇನ್ನು ಈ ಟೂರ್ನಿಯಲ್ಲಿ ಈಗಾಗಲೇ ಆಡಲಾದಂಥ ಪಂದ್ಯಗಳಲ್ಲಿ ಒಟ್ಟು ಹನ್ನೊಂದು ಶತಕಗಳು ದಾಖಲಾಗಿವೆ. ಹನ್ನೊಂದು ಶತಕಗಳು ಅಂದ್ರೆ ಅದೇನು ಸಾಮಾನ್ಯದ ಸಾಮಾನ್ಯವಾದಂಥ ವಿಷಯ ಏನಲ್ಲ. ಬರುವಂತ ಎಲ್ಲ ಅಡೆತಡೆಗಳನ್ನ ಮೀರಿ ನಮ್ಮ ತಂಡವನ್ನ ಗೆಲ್ಲಿಸ್ಬೇಕು ಅನ್ನುವಂತಹ ಆ ಒಂದು ನಿಟ್ಟಿನಲ್ಲಿ ಆಟವನ್ನ ಆಡಿ ಜೊತೆಗೆ ತಮ್ಮ ಒಂದು ಶತಕವನ್ನ ಮಾಡಿಕೊಳ್ಳುವಂಥದ್ದು ಸಾಮಾನ್ಯ ವಿಚಾರ ಏನಲ್ಲ. ಆಗಿರುವಾಗ ಈ ಒಂದು ಟೂರ್ನಿಯಲ್ಲಿ ಈಗಾಗಲೇ ಆಡಲಾಗಿರುವಂಥ ಪಂದ್ಯಗಳಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹನ್ನೊಂದು ಶತಕಗಳು ದಾಖಲಾಗಿರುವಂಥದ್ದು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇದುವರೆಗೆ ಇಷ್ಟೊಂದು ಶತಕಗಳೇ ದಾಖಲಾಗಿರಲಿಲ್ಲ. ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜನೆ ಮಾಡಿದಾಗ ಎಲ್ಲಾ ಬ್ಯಾಟ್ಸ್ಮನ್ಗಳು ಒಟ್ಟಾಗಿ ಒಟ್ಟು ಹತ್ತು ಶತಕಗಳನ್ನ ಮಾತ್ರ ಗಳಿಸಿದ್ರು. ಆದ್ರೆ ಈ ಬಾರಿ ಈಗಾಗಲೇ ಆಗಿರುವಂತ ಅಷ್ಟು ಪಂದ್ಯಗಳಲ್ಲೇ ಹನ್ನೊಂದು ಶತಕಗಳು ದಾಖಲಾಗಿರುವಂಥದ್ದು. ಇನ್ನು ಮುಂದೆ ಆಡುವಂತಹ ಪಂದ್ಯಗಳಲ್ಲಿ ಇನ್ನು ಎಷ್ಟು ಶತಕಗಳು ಬೇಕಾದ್ರೂ ದಾಖಲಾಗ್ಬೋದು, ಆ ಒಂದು ಪಟ್ಟಿಯನ್ನ ಸೇರ್ಕೋಬಹುದು. ಇದುವರೆಗೆ ಆಗಿರುವಂತಹ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇದು ದಾಖಲೆಯನ್ನ ಬರೆದಿರುವಂಥದ್ದು. ಅತಿ ಹೆಚ್ಚು ಶತಕಗಳನ್ನ ಸಿಡಿಸಿ ಒಂದು ದಾಖಲೆಯನ್ನ ನಿರ್ಮಾಣ ಮಾಡಿದೆ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ.
ಕಳೆದ ಬಾರಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಎಲ್ಲಾ ಬ್ಯಾಟ್ಸ್ಮನ್ಗಳ ಒಟ್ಟಾಗಿ ಒಟ್ಟು ಹತ್ತು ಶತಕಗಳು ಗಳಿಸಿದ್ರೆ ಈ ಬಾರಿ ಕೇವಲ ಇದಿಷ್ಟು ಪಂದ್ಯಗಳಲ್ಲೇ ಹನ್ನೊಂದು ಶತಕಗಳು ಬಂದಿರುವಂಥದ್ದು. ಆದ್ರೆ ಈಗ ಹನ್ನೊಂದನೇ ಶತಕದೊಂದಿಗೆ ಎಂಟು ವರ್ಷಗಳ ಹಳೆಯ ದಾಖಲೆಯನ್ನು ಮುರಿಲಾಗಿದೆ. ಅದು ಸದ್ಯಕ್ಕೆ ಇವಾಗ ತಾತ್ಕಾಲಿಕ ಅಷ್ಟೇ, ಇನ್ನೂ ಪಂದ್ಯಗಳಿದೆ. ಆ ಪಂದ್ಯಗಳಲ್ಲಿ ಕೂಡ ಶತಕಗಳು ಬರ್ಬೋದು. ಆ ಶತಕಗಳು ಬಂದ ನಂತರ ಈಗ ಏನು ಹನ್ನೊಂದು ಶತಕ ಇದೆ, ಆ ಒಂದು ಹನ್ನೊಂದು ಅನ್ನೋ ನಂಬರ್ ಬದಲಾವಣೆ ಕೂಡ ಆಗ್ಬೋದು. ಈಗಾಗಲೇ ಹಳೆ ದಾಖಲೆಯನ್ನ ಮುರಿದಾಗಿದೆ. ಈ ಹನ್ನೊಂದು ಶತಕದೊಂದಿಗೆ ಇನ್ನು ಯಾವುದೇ ನಂಬರ್ ಆ್ಯಡ್ ಆದ್ರೂ ಕೂಡ ಈಗಾಗಲೇ ಹಳೆಯ ದಾಖಲೆಯನ್ನ ಮುರಿದಿರೋದ್ರಿಂದ ಹೊಸ ದಾಖಲೆಯೇ ಸೃಷ್ಟಿ ಆಗಿದೆ ಈಗಾಗಲೇ. ಇದಕ್ಕೂ ಮೊದಲು ನಾವು ಮಾತನಾಡೋದಾದ್ರೆ ಎರಡು ಸಾವಿರದ ಆರರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಒಟ್ಟು ಏಳು ಶತಕಗಳು ದಾಖಲಾಗಿತ್ತು. ಇನ್ನು ಎರಡು ಸಾವಿರ ಮತ್ತು ಎರಡು ಸಾವಿರದ ಒಂಬತ್ತು ವರ್ಷಗಳಲ್ಲಿ ಎಲ್ಲ ಬ್ಯಾಟ್ಸ್ಮನ್ಗಳು ಇಡೀ ಪಂದ್ಯಾವಳಿಯಲ್ಲಿ ಒಟ್ಟಾರೆಯಾಗಿ ಆರು ಶತಕಗಳನ್ನ ಗಳಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ರು. ಆರು ಶತಕ, ಏಳು, ಅದಾದ ನಂತರ ಹತ್ತು, ಇದೀಗ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹನ್ನೊಂದು ಶತಕಗಳು ಸದ್ಯದ ಮಟ್ಟಿಗೆ ದಾಖಲಾಗಿರುವಂಥದ್ದು. ಇದೀಗ ಈಗಾಗಲೇ ಲೀಗ್ ಹಂತ ಕೂಡ ನಡೀತಾ ಇದೆ. ಕೆಲವು ಪಂದ್ಯಗಳು ಇನ್ನೂ ಕೂಡ ಬಾಕಿ ಇವೆ. ಇವರೆಲ್ಲರೂ ಕೂಡ ಶತಕಗಳನ್ನ ಗಳಿಸ್ತಾ ಇರುವಂತ ವೇಗವನ್ನ ನೋಡಿದ್ರೆ ಮುಂಬರುವಂತ ದಿನಗಳಲ್ಲಿ ಈ ಹನ್ನೊಂದು ಶತಕಗಳ ಸಂಖ್ಯೆ ಒಂದು ಹದಿನಾರು ಹದಿನೇಳಕ್ಕಿಂತಲೂ ಹೆಚ್ಚಾಗುವಂತ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಶತಕಗಳನ್ನ ಸಿಡಿಸಿ ತಮ್ಮ ಒಂದು ದಾಖಲೆ ಆಗಿರ್ಬೋದು, ಒಟ್ಟಾರೆಯಾಗಿ ಚಾಂಪಿಯನ್ ಚಾಂಪಿಯನ್ ಟ್ರೋಫಿ ದಾಖಲೆ ಆಗಿರ್ಬೋದು, ಬೇರೆ ರೀತಿಯಾಗಿ ಬರೆಯೋದಕ್ಕೆ ಎಲ್ಲ ಕ್ರಿಕೆಟ್ ಆಟಗಾರರು ಕೂಡ ತಯಾರಾಗ್ತಾರೆ ಅಂತ ಅನ್ಸುತ್ತೆ. ಈಗಾಗಲೇ ಈಗ ನಡೆದಿರುವಂತ ಒಂದಷ್ಟು ಪಂದ್ಯಾವಳಿಗಳನ್ನ ಗಮನಿಸಿದ್ರೆ ಯಾರಿಗೆ ಆದ್ರೂ ಕೂಡ ಹಾಗನ್ಸೋದು ಸಹಜನೇ. ಯಾಕಂದ್ರೆ ಎಷ್ಟೊಂದ್ ಜನ ಕ್ರಿಕೆಟ್ ಆಟಗಾರರು ಫಾರ್ಮಲ್ಲಿ ಇರ್ಲಿಲ್ಲ, ಆಟ ಬೇರೆ ರೀತಿಯಾಗಿ ಹೋಗ್ತಾ ಇದೆ, ಆಟ ಕೈ ತಪ್ಪೋದು ಅನ್ನೋ ಎಲ್ಲ ಭಯ ಕೂಡ ಕ್ರಿಕೆಟ್ ಪ್ರೇಮಿಗಳಲ್ಲಿತ್ತು. ಆ ಎಲ್ಲಾ ಭಯವನ್ನ ದೂರ ಮಾಡಿರುವಂಥದ್ದು ಕೂಡ ಇದೇ ಚಾಂಪಿಯನ್ ಟ್ರೋಫಿ. ಹಾಗಾಗಿ ಕ್ರಿಕೆಟ್ ಅಭಿಮಾನಿಗಳ ನಿರೀಕ್ಷೆ ಕೂಡ ಹೆಚ್ಚಾಗಿನೇ ಇದೆ. ಅದರಲ್ಲೂ ತಮ್ಮ ತಮ್ಮ ತಂಡದವರ ಮೇಲೆ ನಿರೀಕ್ಷೆ ಬೇರೆ ರೀತಿಯಾಗೇ ಇದೆ. ಅದರಲ್ಲೂ ನಮ್ಮ ಭಾರತ ತಂಡದ ಆಟ ಬಹಳ ಅದ್ಭುತ ಅದ್ಭುತವಾಗಿ ಮೂಡ್ ಬರ್ತಾ ಇರುವಂಥದ್ದು.
ಗೆಲುವಿನೊಂದಿಗೆ ಭಾರತದ ಕ್ರಿಕೆಟ್ ಆಟಗಾರರು, ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ ವಿರಾಟ್ ಕೊಹ್ಲಿ ಅವರು ಶತಕವನ್ನ ಬಾರಿಸಿದ್ರು. ಆಗ ಅಭಿಮಾನಿಗಳ ಸಂತಸ ಕೂಡ ಅಪಾರ ಪ್ರಮಾಣದಲ್ಲೇ ಇತ್ತು. ಇದೆಲ್ಲವೂ ಕೂಡ ಕ್ರಿಕೆಟ್ ಅಭಿಮಾನಿಗಳಿಗೆ ಖುಷಿಯನ್ನ ಕೊಡುವಂತ ವಿಚಾರಗಳು. ಇನ್ನು ಈ ಒಂದು ಪಂದ್ಯದ ಬಗ್ಗೆ ಮಾತನಾಡೋದಾದ್ರೆ, ಅಫ್ಘಾನಿಸ್ತಾನ ಇಂಗ್ಲೆಂಡ್ಗೆ ಗೆಲ್ಲೋದಕ್ಕೆ ಆ ಒಂದು ಮ್ಯಾಚ್ ಇದ್ದಾಗ, ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ ಒಂದು ಪಂದ್ಯ ಇದ್ದಾಗ ಎಲ್ಲರ ಊಹೆ ಕೂಡ ಇಂಗ್ಲೆಂಡ್ ವಿಜಯಶಾಲಿ ಆಗುತ್ತೆ ಅನ್ನೋದಿತ್ತು. ಆದ್ರೆ ಎಲ್ಲರ ಊಹೆಯನ್ನ ಮೀರಿ ಅಫ್ಘಾನಿಸ್ತಾನ ಜಯವನ್ನ ಗೆಲ್ಸ್ಕೊಳ್ತು. ಆಗ ಗೆಲ್ಲೋದಕ್ಕೆ ಇಂಗ್ಲೆಂಡ್ಗೆ ಮುನ್ನೂರ ಇಪ್ಪತ್ತೈದು ರನ್ಗಳ ಗುರಿಯನ್ನ ಅಫ್ಘಾನಿಸ್ತಾನ ಕೊಟ್ಟಿತ್ತು. ಯಾಕಂದ್ರೆ ಮೊದಲು ಬ್ಯಾಟಿಂಗ್ ಮಾಡಿದ್ದು ಅಫ್ಘಾನಿಸ್ತಾನ ಆಗಿರೋದ್ರಿಂದ ಮುನ್ನೂರ ಇಪ್ಪತ್ನಾಲ್ಕು ರನ್ ಅನ್ನ ಗಳಿಸಿ ಮುನ್ನೂರ ಇಪ್ಪತ್ತೈದು ರನ್ಗಳ ಗುರಿಯನ್ನ ಇಂಗ್ಲೆಂಡ್ಗೆ ಅಫ್ಘಾನಿಸ್ತಾನ ಕೊಡ್ತು. ಆದ್ರೆ ಇಡೀ ಇಂಗ್ಲೆಂಡ್ ತಂಡ ಕೇವಲ ಮುನ್ನೂರ ಹದಿನೇಳು ರನ್ಗಳನ್ನ ಗಳಿಸೋದಿಕ್ಕೆ ಮಾತ್ರ ಸಾಧ್ಯ ಆಯಿತು. ಇನ್ನೂ ಒಂದು ಎಸೆತ ಬಾಕಿ ಇರುವಾಗಲೇ ಇಂಗ್ಲೆಂಡ್ ಟೀಮ್ ಆಲ್ ಔಟ್ ಕೂಡ ಆಯಿತು. ಹಾಗಾಗಿನೇ ಅಫ್ಘಾನಿಸ್ತಾನದ ವಿರುದ್ಧ ಇಂಗ್ಲೆಂಡ್ ಸೋಲನ್ನ ಕೂಡ ಅನುಭವಿಸ್ತು. ಆ ಮೂಲಕ ಅಫ್ಘಾನಿಸ್ತಾನ ತಂಡವು ಪಂದ್ಯವನ್ನ ಎಂಟು ರನ್ಗಳಿಂದ ಗೆದ್ಕೊಳ್ತು. ಈಗ ಈ ಪಂದ್ಯದೊಂದಿಗೆ ಇಂಗ್ಲೆಂಡ್ನ ಸೆಮಿಫೈನಲ್ ತಲುಪುವ ಕನಸು ಕೂಡ ಕೊನೆ ಕೂಡ ಆಯಿತು. ಒಂದು ವೇಳೆ ಅಫ್ಘಾನಿಸ್ತಾನ ವಿರುದ್ಧ ಏನಾದ್ರೂ ಇಂಗ್ಲೆಂಡ್ ಗೆದ್ದಿದ್ರೆ ಸೆಮಿಫೈನಲ್ಗೆ ಹೋಗುವಂತ ಕನಸು ಇನ್ನೂ ಕೂಡ ಜೀವಂತವಾಗಿರ್ತಾ ಇತ್ತು. ಆದ್ರೆ ಇಂಗ್ಲೆಂಡ್ ಯಾವಾಗ ಸೋಲ್ತೋ ಆಗ್ಲೇ ಸೆಮಿಫೈನಲ್ ತಲುಪುವಂತ ಕನಸು ಕೊನೆ ಕೂಡ ಆಯಿತು. ಆದ್ರೆ ಅಫ್ಘಾನಿಸ್ತಾನಕ್ಕೆ ಸೆಮಿಫೈನಲ್ಗೆ ಹೋಗುವಂತ ಭರವಸೆ ಏನಿದೆಯಲ್ಲ ಅದಿನ್ನೂ ಕೂಡ ಜೀವಂತ ಆಗಿದೆ. ಮುಂಬರುವಂತ ದಿನಗಳಲ್ಲಿ ಇನ್ನೂ ಕೆಲವು ಆಸಕ್ತಿದಾಯಕ ಪಂದ್ಯಗಳನ್ನ ಕೂಡ ನಾವು ನೋಡ್ಬೋದು. ಹಾಗಾಗಿನೇ ಮುಂಬರುವ ದಿನಗಳಲ್ಲಿ ಅಫ್ಘಾನಿಸ್ತಾನ ಆಡುವಂತ ಆಟ ಇದೇ ರೀತಿ ಅಥವಾ ಇದಕ್ಕಿಂತ ಬಹಳ ಅದ್ಭುತವಾಗಿದ್ರೆ ಅಫ್ಘಾನಿಸ್ತಾನ ಸೆಮಿಫೈನಲ್ ಅನ್ನ ತಲುಪೋದು. ಇಂಗ್ಲೆಂಡ್ ಈಗಾಗಲೇ ಸೆಮಿಫೈನಲ್ ತಲುಪುವಂತ ತನ್ನ ಕನಸೇನಿತ್ತು ಆ ಒಂದು ಕನಸು ಕೊನೆಗೊಂಡಿದೆ. ಸೆಮಿಫೈನಲ್ಗೆ ಹೋಗುವಂತ ಅವಕಾಶವನ್ನ ಈಗಾಗಲೇ ಇಂಗ್ಲೆಂಡ್ ಕಳ್ಕೊಂಡಿದೆ. ಆದರೆ ಅಫ್ಘಾನಿಸ್ತಾನ ಇನ್ನೂ ಕೂಡ ಆ ಒಂದು ಭರವಸೆಯನ್ನ ಇಟ್ಕೋಬಹುದು. ಮುಂದೆ ಬರುವಂತ ಪಂದ್ಯಗಳ ಮೇಲೆ ಡಿಪೆಂಡ್ ಕೂಡ ಆಗಿರುತ್ತೆ ಅಫ್ಘಾನಿಸ್ತಾನದ ಸೆಮಿಫೈನಲ್ ಕನಸು.
ಯಾಕಂದ್ರೆ ಅಫ್ಘಾನಿಸ್ತಾನ ಏನಾದರೂ ನಾಳೆ ಇರುವಂತ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ವರ್ಸಸ್ ಆಸ್ಟ್ರೇಲಿಯಾ ಏನು ಪಂದ್ಯ ಇದೆ, ಆ ಒಂದು ಪಂದ್ಯದಲ್ಲಿ ಏನಾದರೂ ಅಫ್ಘಾನಿಸ್ತಾನ ವಿಜಯಶಾಲಿ ಆದ್ರೆ ಆ ಒಂದು ಕನಸೇನಿದೆ ಸೆಮಿಫೈನಲ್ಗೆ ಹೋಗ್ಬೇಕು ಅನ್ನೋದು ಅದು ಉಳಿಯುತ್ತೆ. ಒಂದು ವೇಳೆ ಆಸ್ಟ್ರೇಲಿಯಾ ವಿರುದ್ಧ ಏನಾದರೂ ಅಫ್ಘಾನಿಸ್ತಾನ ಸೋತ್ರೆ ಅದು ಕೂಡ ಸೆಮಿಫೈನಲ್ ತಲುಪಬೇಕು ಅನ್ನೋ ತನ್ನ ಕನಸನ್ನ ಕೈ ಬಿಡಬೇಕಾಗತ್ತೆ. ಹಾಗಾಗಿ ನಾಳೆ ನಡೆಯುವ ಪಂದ್ಯದ ನಂತರ ಅಫ್ಘಾನಿಸ್ತಾನದ ಕನಸೇನಿದೆ ಅದು ನನಸಾಗುತ್ತಾ ಅಥವಾ ಕನಸಾಗೆ ಉಳಿಯುತ್ತಾ ಅನ್ನೋದು ನಾಳೆ ಪಂದ್ಯ ಆದ ನಂತರ ತೆರೆ ಬೀಳುತ್ತೆ ಅದರ ಒಂದು ಕನಸಿಗೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ್ಯಾವ ತಂಡಗಳು ಶತಕವನ್ನ ಬಾರಿಸಿದೆ, ಎಷ್ಟೆಷ್ಟು ಶತಕಗಳನ್ನ ಬಾರಿಸಿದೆ, ಯಾವ್ಯಾವ ತಂಡಗಳು ಶತಕವನ್ನ ಬಾರಿಸಿದೆ ಅಂತ ನೋಡೋದಾದ್ರೆ ನ್ಯೂಜಿಲೆಂಡ್ ಮೂರು ಶತಕವನ್ನ ಬಾರಿಸಿದೆ, ಭಾರತ ಎರಡು ಶತಕವನ್ನ ಬಾರಿಸಿದೆ, ಇಂಗ್ಲೆಂಡ್ ಎರಡು ಶತಕವನ್ನ ಬಾರಿಸಿದೆ, ದಕ್ಷಿಣ ಆಫ್ರಿಕಾ ಒಂದು ಶತಕವನ್ನ ಬಾರಿಸಿದೆ, ಆಸ್ಟ್ರೇಲಿಯಾ ಒಂದು ಶತಕ, ಅಫ್ಘಾನಿಸ್ತಾನ ಕೂಡ ಒಂದು ಶತಕವನ್ನ ಬಾರಿಸಿದೆ, ಬಾಂಗ್ಲಾದೇಶ ಕೂಡ ಒಂದು ಶತಕವನ್ನ ಬಾರಿಸಿರುವಂಥದ್ದು. ಇನ್ನು ಈ ಟೂರ್ನಿಯಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ ಗರಿಷ್ಠವಾದಂಥ ರನ್ ಬಾರಿಸಿದಂಥ ಕೀರ್ತಿ ಅಫ್ಘಾನಿಸ್ತಾನದ ಇಬ್ರಾಹಿಂ ಜರ್ದನ್ ಅವ್ರಿಗೆ ಸಲ್ಲುತ್ತೆ. ಆ ಒಂದು ಕೀರ್ತಿ ಕೂಡ ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ ಪಂದ್ಯ ಇದ್ದಾಗ ಅತಿ ಹೆಚ್ಚು ರನ್ ಗಳಿಸಿದ ಕೀರ್ತಿ ಅಫ್ಘಾನಿಸ್ತಾನದ ಆಟಗಾರ ಇಬ್ರಾಹಿಂ ಜರ್ದನ್ ಅವರಿಗೆ ಸಲ್ಲುವಂಥದ್ದು. ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಹನ್ನೆರಡು ಬೌಂಡ್ರಿ ಆರು ಸಿಕ್ಸರ್ ಸಹಾಯದಿಂದ ಇವರು ಶತಕವನ್ನ ಸಿಡಿಸಿರುವಂಥದ್ದು. ಇನ್ನು ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಟೂರ್ನಿಯಲ್ಲಿ ಭಾರತೀಯ ಬ್ಯಾಟರ್ಗಳು ಸ್ಥಿರವಾದಂಥ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಭಾರತ ತಂಡ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಾಗಿದೆ.
ತಮ್ಮ ಸ್ಥಿರತೆಯನ್ನ ಕೂಡ ಕಾಪಾಡ್ಕೊಳ್ತಾ ಇದ್ದಾರೆ. ಈ ಮೂಲಕ ತಂಡದ ಗೆಲುವಿನಲ್ಲಿ ಪ್ರತಿಯೊಬ್ಬ ಆಟಗಾರರು ಕೂಡ ಮಿಂಚ್ತಾ ಇದ್ದಾರೆ. ಕೆಲವೊಂದಷ್ಟು ಜನ ಸ್ಟಾರ್ ಆಟಗಾರರು ಫಾರ್ಮ್ಗೆ ಮರಳಿದ್ದು ಮ್ಯಾನೇಜ್ಮೆಂಟ್ ಮುಖದಲ್ಲಿ ಮಂದಹಾಸವನ್ನ ಮೂಡಿಸಿದೆ, ಜೊತೆಗೆ ಅಭಿಮಾನಿಗಳಿಗೆ ಸಂತಸವನ್ನ ಕೂಡ ತಂದಿದೆ. ಇನ್ನು ಟೀಮ್ ಇಂಡಿಯಾದ ನೂತನ ಸೂಪರ್ ಸ್ಟಾರ್ ಶುಭಮ್ ಗಿಲ್ ಐಸಿಸಿ ಏಕದಿನ ಶ್ರೇಯಾಂಕದಲ್ಲಿ ನಂಬರ್ ಒನ್ ಸ್ಥಾನವನ್ನ ಇನ್ನೂ ಕೂಡ ಹಾಗೆ ಕಾಯ್ದುಕೊಂಡಿರುವಂಥದ್ದು. ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್ ಅಂತಾನೆ ಹೇಳಿ ಕರೀತಾರೆ ಶುಭಮ್ ಗಿಲ್ ಅವರನ್ನ. ಅವರು ಐಸಿಸಿ ಏಕದಿನ ಶ್ರೇಯಾಂಕದಲ್ಲಿ ಒಂದನೇ ಸ್ಥಾನದಲ್ಲೇ ಇದ್ದಾರೆ. ಇನ್ನೂ ಕೂಡ ಅದೇ ಸ್ಥಾನವನ್ನ ಕಾಯ್ದಿರಿಸಿಕೊಂಡಿರುವಂಥದ್ದು ಶುಭಮ್ ಗಿಲ್. ಇನ್ನು ಸ್ಥಿರ ಪ್ರದರ್ಶನವನ್ನ ನೀಡಿರುವಂತಹ ವಿರಾಟ್ ಬಡ್ತಿಯನ್ನ ಪಡ್ಕೊಂಡಿರುವಂಥದ್ದು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತೀಯ ಬ್ಯಾಟರ್ಗಳ ಆರ್ಭಟವನ್ನೇ ನಡೆಸಿದ್ದಾರೆ. ಆರ್ಭಟ ಕೂಡ ಶುರುವಾಗಿದೆ. ಆ ಒಂದು ಆರ್ಭಟದಿಂದ, ಅವರ ಒಂದು ಆಟದಿಂದ ಭಾರತ ಸೆಮಿಫೈನಲ್ಗೆ ಕೂಡ ಲಗ್ಗೆಯನ್ನ ಈಗಾಗಲೇ ಇಟ್ಟಿದೆ. ಈ ಟೂರ್ನಿಯಲ್ಲಿ ಭಾರತೀಯ ಬ್ಯಾಟರ್ಗಳ ಸ್ಥಿರ ಪ್ರದರ್ಶನ ಫಲವಾಗಿ ಐಸಿಸಿ ಶ್ರೇಯಾಂಕದಲ್ಲಿ ಕೂಡ ಬಡ್ತಿಯನ್ನ ಪಡ್ಕೊಂಡಿದ್ದಾರೆ. ಟೀಮ್ ಇಂಡಿಯಾದ ಟಾಪರ್ ಆರ್ಡರ್ ಬ್ಯಾಟರ್ಗಳ ಅಮೋಘ ಆಟದ ಫಲವಾಗಿ ಐಸಿಸಿ ನೂತನ ಶ್ರೇಯಾಂಕದಲ್ಲಿ ಲಾಭವನ್ನ ಪಡ್ಕೊಂಡಿರುವಂಥದ್ದು. ಚಾಂಪಿಯನ್ ಟ್ರೋಫಿಯ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಆರಂಭಿಕ ಶುಭಮ್ ಗಿಲ್ ಅಮೋಘ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಮೊದಲನೇ ಸ್ಥಾನದಲ್ಲಿದ್ದಾರೆ ಶುಭಮ್ ಗಿಲ್. ಆರಂಭಿಕ ಆಟಗಾರರಾಗಿ ಒಳ್ಳೆ ಪ್ರದರ್ಶನವನ್ನ ಕೊಡ್ತಾ ಇರುವಂತದ್ದು ಶುಭಮ್ ಗಿಲ್. ಇನ್ನು ಇವರು ಬಾಂಗ್ಲಾದೇಶದ ವಿರುದ್ಧ ಮೊದಲ ಪಂದ್ಯದಲ್ಲೇ ಶತಕವನ್ನ ಬಾರಿಸಿ ಅಬ್ಬರಿಸಿದ್ರು ಕೂಡ. ಅದಷ್ಟೇ ಅಲ್ಲದೆ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ದುಬೈನಲ್ಲಿ ನಡೆದಂತ ಇನ್ನೂರ ಇಪ್ಪತ್ತೊಂಬತ್ತು ರನ್ಗಳ ಗುರಿಯನ್ನ ಬೆನ್ನಟ್ಟುವಾಗ ಶುಭಮ್ ಗಿಲ್ ಕ್ಲಾಸಿಕ್ ಬ್ಯಾಟಿಂಗ್ ಅನ್ನು ನಡೆಸಿ ಶತಕವನ್ನ ನೀಡಿಸಿ ಒಂದು ರೀತಿ ಅಭಯವನ್ನೇ ಕೊಟ್ಟಿದ್ರು ಇಡೀ ತಂಡಕ್ಕೆ, ಕ್ರಿಕೆಟ್ ಅಭಿಮಾನಿಗಳಿಗೂ ಕೂಡ. ಇವರು ನೂರ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಒಂಬತ್ತು ಬೌಂಡ್ರಿ, ಎರಡು ಸಿಕ್ಸರ್ ಸಹಾಯದಿಂದ ಅಜೇಯವಾಗಿ ನೂರ ಒಂದು ರನ್ ಅನ್ನ ಬಾರಿಸಿ ಅಬ್ಬರಿಸಿದ್ರು. ಐಸಿಸಿ ಶ್ರೇಯಾಂಕದಲ್ಲಿ ನಂಬರ್ ಒನ್ ಸ್ಥಾನವನ್ನ ಪಡೆದಿರುವಂತಹ ಶುಭಮ್ ಗಿಲ್ ತಮ್ಮ ಬುಟ್ಟಿಯಲ್ಲಿ ಎಂಟುನೂರ ಹದಿನೇಳು ಅಂಕಗಳನ್ನ ಕಲೆ ಹಾಕೊಂಡಿದ್ದಾರೆ. ಇನ್ನು ಇವರು ಎರಡನೇ ಸ್ಥಾನದಲ್ಲಿರುವಂತಹ ಬಾಬರ್ ಅಜಮ್ ಅವರಿಗಿಂತ ನಲವತ್ತೇಳು ರೇಟಿಂಗ್ ಪಾಯಿಂಟ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿರುವಂಥದ್ದು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ರನ್ ಕಲೆ ಹಾಕುವಲ್ಲಿ ಹಿಂದೆ ಬಿದ್ದಿರುವಂತಹ ಪಾಕ್ನ ಬಾಬರ್ ಅಜಮ್ ಏಳ್ನೂರ ಎಪ್ಪತ್ತು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಪಂದ್ಯದ ಬಿಗ್ ಇನ್ನಿಂಗ್ಸ್ ಕಟ್ಟದೇ ಇದ್ರು ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಸ್ಥಿರ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಇವರು ಸದ್ಯ ಏಳ್ನೂರ ಐವತ್ತೇಳು ಅಂಕಗಳೊಂದಿಗೆ ಐಸಿಸಿ ಶ್ರೇಯಾಂಕದಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಚೇಸಿಂಗ್ ಸ್ಟಾರ್ ಖ್ಯಾತಿಯ ವಿರಾಟ್ ಕೊಹ್ಲಿ ಪಾಕಿಸ್ತಾನದ ವಿರುದ್ಧ ಲೀಗ್ ಹಂತದ ಪಂದ್ಯದಲ್ಲಿ ಅಮೋಘ ಬ್ಯಾಟಿಂಗ್ ಪ್ರದರ್ಶನವನ್ನೇ ಮಾಡಿದ್ರು. ಇವರು ನೂರ ಹನ್ನೊಂದು ಎಸೆತಗಳಲ್ಲಿ ಏಳು ಬೌಂಡ್ರಿ ನೆರವಿನಿಂದ ಅಜೇಯ ನೂರು ರನ್ನನ್ನ ಬಾರಿಸಿ ಅಬ್ಬರಿಸಿದ್ರು. ಪಾಕಿಸ್ತಾನದ ವಿರುದ್ಧ ಅಬ್ಬರಿಸಿದಂತವರು ವಿರಾಟ್ ಕೊಹ್ಲಿ ಅವರು ತಮ್ಮ ಶತಕವನ್ನ ಕೂಡ ಸಿಡಿಸಿದ್ರು. ಇವರ ಆರ್ಭಟದ ಆಟದ ನೆರವಿನಿಂದ ಐಸಿಸಿ ಶ್ರೇಯಾಂಕದಲ್ಲೂ ಇವರಿಗೆ ಲಾಭ ಕೂಡ ಆಗಿದೆ. ಇನ್ನು ಇವರು ಒಂದು ಸ್ಥಾನವನ್ನ ಬಡ್ತಿಯನ್ನ ಪಡೆದಿದ್ದು ಐದನೇ ಸ್ಥಾನವನ್ನ ತಮ್ಮದಾಗಿಸಿಕೊಂಡಿದ್ದಾರೆ ವಿರಾಟ್. ಇನ್ನು ಟೀಂ ಇಂಡಿಯಾ ಮಧ್ಯಮ ಕ್ರಮಾಂಕದ ಶ್ರೇಯಸ್ ಅಯ್ಯರ್ ಸ್ಥಿರ ಪ್ರದರ್ಶನವನ್ನ ನೀಡಿದ್ದು ಆರ್ನೂರ ಇಪ್ಪತ್ತ ಒಂಬತ್ತು ರೇಟಿಂಗ್ ಪಾಯಿಂಟ್ಗಳೊಂದಿಗೆ ಒಂಬತ್ತನೇ ಸ್ಥಾನವನ್ನ ಕಾಯ್ಕೊಂಡಿರುವಂತದ್ದು. ಇನ್ನು ಕನ್ನಡಿಗ ಕೆಎಲ್ ರಾಹುಲ್ ಅವರು ಹದಿನೈದನೇ ಸ್ಥಾನವನ್ನ ಹೊಂದಿದ್ದಾರೆ. ಟಾಪ್ ಹತ್ತರಲ್ಲಿ ಒಬ್ಬನೇ ಬೌಲರ್ ಟೀಂ ಇಂಡಿಯಾದ china men bowler Kuldeep Yadav I C C ಏಕದಿನ ಬೌಲರ್ಗಳ ಶ್ರೇಯಾಂಕದಲ್ಲಿ ಮೂರನೇ ಸ್ಥಾನವನ್ನ ಉಳಿಸ್ಕೊಂಡಿರುವಂತದ್ದು ಏಕೈಕ ಬೌಲರ್ ಅಂದ್ರೆ ಅದು ಕುಲದೀಪ್ ಯಾದವ್. ಇವರು ಪಾಕ್ ವಿರುದ್ಧ ಸ್ಥಿರ ಪ್ರದರ್ಶನವನ್ನ ನೀಡಿ ಮೂರು ವಿಕೆಟ್ ಅನ್ನ ಪಡ್ಕೊಂಡಿದ್ರು. ಇವರೊಬ್ಬರೇ ಭಾರತದ ಪರ ಬೌಲರ್ಗಳ ಪಟ್ಟಿಯಲ್ಲಿ ಟಾಪ್ ಹತ್ತರಲ್ಲಿ ಸ್ಥಾನವನ್ನ ಪಡೆದಂತ ಬೌಲರ್. ಇವರನ್ನ ಬಿಟ್ಟಂತೆ ಮೊಹಮ್ಮದ್ ಸಿರಾಜ್ ಎರಡ ಎರಡನೇ ಸ್ಥಾನವನ್ನ ಕಳ್ಕೊಂಡಿದ್ದು ಹನ್ನೆರಡನೇ ಸ್ಥಾನ. ರವೀಂದ್ರ ಜಡೇಜಾ ಬಾಂಗ್ಲಾದೇಶದ ವಿರುದ್ಧ ಐದು ವಿಕೆಟ್ ಸಾಧನೆಯನ್ನ ಮಾಡಿರುವಂತ ಮೊಹಮ್ಮದ್ ಶಮಿ ಅವರಿಗೆ ಹದಿನಾಲ್ಕನೇ ಸ್ಥಾನವನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ಟಾಪ್ ಹತ್ತರಲ್ಲಿ ಸ್ಥಾನವನ್ನ ಪಡ್ಕೊಂಡಿರುವಂತ ಭಾರತದ ಒಬ್ಬರೇ ಒಬ್ರು ಬೌಲರ್ ಅಂದ್ರೆ ಅದು ಕುಲದೀಪ್ ಯಾದವ್. ಅವರನ್ನ ಬಿಟ್ರೆ ಮೊಹಮ್ಮದ್ ಸಿರಾಜ್ ಎರಡನೇ ಸ್ಥಾನದಲ್ಲಿದ್ರು, ಅದನ್ನ ಕಳ್ಕೊಂಡ್ರು ಹನ್ನೆರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ರವೀಂದ್ರ ಜಡೇಜಾ ಅವರು ಹದಿಮೂರನೇ ಸ್ಥಾನ. ಇನ್ನು ಬಾಂಗ್ಲಾದೇಶದ ವಿರುದ್ಧ ಐದು ವಿಕೆಟ್ಗಳ ಸಾಧನೆ ಮಾಡಿರುವಂತಹ ಮೊಹಮ್ಮದ್ ಶಮಿ ಅಧಿಕ ಹದಿನಾಲ್ಕನೇ ಸ್ಥಾನವನ್ನ ತಮ್ಮದಾಗಿಸ್ಕೊಂಡಿರುವಂಥದ್ದು. ಇದೆಲ್ಲವೂ ಕೂಡ ನಮ್ಮ ಭಾರತದ ಆಟಗಾರರು, ಬ್ಯಾಟರ್ ಆಗಿರ್ಬೋದು ಅಥವಾ ಬೌಲರ್ಸ್ ಆಗಿರ್ಬೋದು, ಯಾವ ಯಾವ ಸ್ಥಾನದಲ್ಲಿದ್ದಾರೆ, ಯಾವ ಯಾವ ಬಡ್ತಿಯನ್ನ ಪಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ನಮ್ಮ ಭಾರತ ಆಟವನ್ನ ಆಡಿದೆ, ಈ ಬಾರಿ ಎಷ್ಟೆಲ್ಲ ಪ್ರಯತ್ನವನ್ನ ಪಟ್ಟಿದೆ, ಮ್ಯಾನೇಜ್ಮೆಂಟ್ ಅವ್ರಿಗಾಗಿರ್ಬೋದು ಅಥವಾ ಕ್ರಿಕೆಟ್ ಅಭಿಮಾನಿಗಳಿಗಾಗಿರ್ಬೋದು, ಯಾವುದೇ ರೀತಿಯಾದಂಥ ನಿರಾಸೆಯನ್ನ ಮೂಡಿಸಿಲ್ಲ. ಯಾಕಂದ್ರೆ ಈಗಾಗಲೇ ಸೆಮಿ ಫೈನಲ್ ಅನ್ನ ತಲುಪಿದೀವಿ. ಈ ಬಾರಿ ಆ ಒಂದು ಚಾಂಪಿಯನ್ ಟ್ರೋಫಿ ನಮ್ಮ ಭಾರತದ ಪಾಲಿಗಾಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ ಕೂಡ ಹೌದು. ಯಾಕಂದ್ರೆ ನಮ್ಮ ದೇಶ ಚಾಂಪಿಯನ್ ಅನ್ನ ಗೆದ್ರೆ, ಆ ಟ್ರೋಫಿ ನಮ್ಮದಾದ್ರೆ ಇಡೀ ನಮ್ಮ ದೇಶಕ್ಕೆ ಒಂದು ರೀತಿಯ ಹೆಮ್ಮೆ. ಯಾಕಂದ್ರೆ ಅದಕ್ಕೆ ಬೇಕಾಗಿರುವಂತ ಎಲ್ಲ ಪ್ರಯತ್ನಗಳನ್ನ ನಮ್ಮ ಭಾರತದ ಆಟಗಾರರು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ರು ಕೂಡ ಒಂದು ಫಾರ್ಮ್ ಅಲ್ಲಿ ಇದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಅದ್ಭುತವಾಗಿಯೇ ಒಂದು ರೀತಿ ಆಟವನ್ನ ಆಡ್ತಾ ಇರೋದ್ರಿಂದ ಈ ಬಾರಿಯ ಚಾಂಪಿಯನ್ ಟ್ರೋಫಿ ಏನಿದೆ ಅದು ನಮ್ಮ ಭಾರತದ ಪಾಲಿಗೆ ಬರ್ಲಿ ಅಂತ ಹೇಳ್ತಾ, ಅದು ನಮ್ಮ ಒಂದು ಆಶಯ ಅಂತ ಕೂಡ ಹೇಳ್ತಾ ಇವತ್ತಿನ ನಮ್ಮ suddi vishesha ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು ಹೊಸದಾದಂತ ವಿಶೇಷವಾದಂತ ವಿಷಯದೊಂದಿಗೆ ನಾನು ನಿಮ್ಮನ್ನ ಇದೇ suddi vishesha ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.